Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಬರ್ತಾ ಇರುವಂಥ ಈ ಭರತ ಹುಣ್ಣಿಮೆ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಮಾಘ ಮಾಸದಲ್ಲಿ ಕುಂಭಮೇಳ ನಡೀತಾ ಇರುವ ಸಂದರ್ಭದಲ್ಲಿ ಅದೆಲ್ಲ ಒಂದು ಪ್ರಕೃತಿಯಲ್ಲಿ ಬಹಳ ಶಕ್ತಿ ಇರುವಂಥದ್ದು, ದೇವರ ಅನುಗ್ರಹ ಅನ್ನೋದು ನಮಗೆ ಸಿಗುವಂಥದ್ದು. ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಮನೆಯಲ್ಲಿರುವ ಅಲಕ್ಷ್ಮಿಯನ್ನು ದೂರ ಮಾಡೋದಕ್ಕೆ ನಾವು ಈ ಪರಿಹಾರಗಳನ್ನು ಮಾಡಿಕೊಳ್ಳೋದು ತುಂಬ ಸೂಕ್ತವಾಗಿರುತ್ತೆ. ಹುಣ್ಣಿಮೆ ದಿನ ಅಂದರೆ ನಮಗೆ ಪೌರ್ಣಮಿ ಅನ್ನೋದು ತುಂಬ ಶಾಂತವಾಗಿರುತ್ತೆ. ಚಂದ್ರನು ತುಂಬ ಬ್ರೈಟಾಗಿ ಕಾಣಿಸುವಂಥದ್ದು. ಈ ದಿನ ನೀವು ತಪ್ಪದೆ ಈ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಬೇಕಂದರೆ ನೀವು ಇದನ್ನು ಚೆಕ್ ಮಾಡಬಹುದು. ಈ ರೀತಿ ಪೌರ್ಣಮಿಯ ದಿನಗಳಲ್ಲಿ ಬಂದು ಹಾಗೆ ಮನೆಯಿಂದ ಹೊರಗೆ ಬಂದುಬಿಟ್ಟಿದೆ, ಆಕಾಶವನ್ನು ನೋಡ್ತಾ ನೀವು ಚಂದ್ರನನ್ನು ನೋಡ್ತಾ ಚಂದ್ರನ ಹತ್ತಿರ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ ಸ್ನೇಹಿತರೆ. ಚಂದ್ರದೇವನನ್ನು, ತಂದೆ ನಮಗೆ ಈ ಸಮಸ್ಯೆಗಳಿದೆ, ಈ ಕೋರಿಕೆಗಳಿದೆ, ಈ ಕನಸುಗಳಿದೆ, ಇದನ್ನು ನೆರವೇರಿಸು ಅಂತಂದ್ಬಿಟ್ಟು ಒಂದು ಐದು ನಿಮಿಷ ನೀವು ಕೇಳಿಕೊಂಡ್ರೆ ಸಾಕು, ನಿಮ್ಮ ಸಮಸ್ಯೆಗಳು ಬಗೆಹರಿಯುವಂಥದ್ದು. ಹಾಗೆ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ನೋಡಿ. ಒಂದು ಲೋಟ ಗಾಜಿನದ್ದೇ ಆಗಿರಬೇಕು, ಗಾಜಿನ ಲೋಟ ಆಗಿರಬಹುದು ಅಥವಾ ಗಾಜಿನದ್ದು ನೀವು ಬಾಟ್ಲ್ ಇರುತ್ತಲ್ವ, ಅದಕ್ಕೆ ಕ್ಯಾಪು ಕೂಡ ಇರುತ್ತೆ, ಆ ಥರದ್ದಿದ್ದರೆ ತಗೊಳ್ಳಿ. ನಿಮ್ಮ ಮಕ್ಕಳಿದ್ದರೂ ಕೂಡ ನಿಮ್ಮ ಮನೆಯವರಿದ್ದರೂ ಕೂಡ ಇದನ್ನು ಯಾರಿಗಾದರೂ ಒಬ್ರಿಗಾದ್ರೂ ನೀವು ಮಾಡ್ಕೊಳ್ಬಹುದು. ಬಹಳ ಮುಖ್ಯವಾಗಿರುವಂಥ ಕೋರಿಕೆಗಳಿದ್ದರೆ ಅದನ್ನು ನೆರವೇರಿಸ್ಕೊಳ್ಬೇಕು ಅಂತ ಹೇಳುವಂಥವರು ಇದರಲ್ಲಿ ಶುದ್ಧವಾದ ನೀವು ಸ್ವಲ್ಪ ಹಸಿ ಹಾಲನ್ನು ಕುಡಿತೀವಿ, ನಮಗೆ ಅದು ಒಂದು ಅಭ್ಯಾಸ ಇದೆ ಅಂತ ಹೇಳಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಲನ್ನು ಸ್ವಲ್ಪ ನೀವು ಅದರಲ್ಲಿ ಇಟ್ಬಿಟ್ಟು, ತೀರಾ ಪರ್ಸ್ನಲ್ ಪ್ರಾಬ್ಲಮ್ಮು ಪರ್ಸ್ನಲ್ಲಾಗಿ ಕೋರಿಕೆಗಳಿದ್ದರೆ ಅದನ್ನು ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಗೆ ಸಂಬಂಧಪಟ್ಟಂತೆ ಏನೋ ಹಣಕಾಸಿನ ಸಮಸ್ಯೆಗಳು, ಮನೆ ಕಟ್ಟಬೇಕು ಅಥವಾ ಮಕ್ಕಳ ಫ್ಯೂಚರ್ ಈ ರೀತಿ ಇರುತ್ತಲ್ವ, ಅದನ್ನು ಕೇಳಿಕೊಂಡಾಗ ಒಂದು ಹಾಫ್ ಆನ್ ಅವರು ಅಥವಾ ಒಂದು ಹತ್ತು ನಿಮಿಷ ನೀವು ಮನೆಯ ಹೊರಗೆ ಬಂದು ಆ ಒಂದು ಚಂದ್ರನ ಬೆಳಕು ಅನ್ನೋದು ಚೆಲ್ಲುತ್ತಾ ಇರುತ್ತೆ, ಅಲ್ಲಿ ನೀವು ಇಟ್ಬಿಟ್ಟೆ ಅಂದರೆ ಟೆರೇಸ್ ಇರಬಹುದು, ನಿಮ್ಮ ಮನೆಯ ಮುಂದೆ ಇರಬಹುದು, ಇಡೀ ಸ್ನೇಹಿತರೆ. ಹಾಲು ಅನ್ನೋದು ಬಿಳಿ ಒಂದು ವೈಟ್ ಚಂದ್ರನನ್ನು ನಾವು ಕೇಳ್ಕೊಳ್ಳೋದಕ್ಕೆ ಇದಕ್ಕಿಂತ ಒಳ್ಳೆಯ ಸಂದರ್ಭ ಅನ್ನೋದು ಬರೋದಿಲ್ಲ. ಕೇಳ್ಕೊಂಡ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಆ ಹಾಲನ್ನು ನಿಮ್ಮ ಎಷ್ಟು ಇಡ್ತೀರೋ ಅದು ನಿಮ್ಮ ಇಷ್ಟ. ಸ್ವಲ್ಪ ಸ್ವಲ್ಪನೇ ತಗೊಳ್ತೀವಿ ಅನ್ನೋದಾದರೆ ನೀವು ಸ್ವಲ್ಪನೇ ಇಡಬಹುದು. ಇಟ್ಬಿಟ್ಟು ಕೇಳ್ಕೊಳ್ಳಿ. ಒಂದು ಐದು ಹತ್ತು ನಿಮಿಷ ಅಥವಾ ಒಂದು ಹಾಫ್ ಆನ್ ಅವರು ಈ ಥರ ಇದ್ದರೆ ತುಂಬ ಒಳ್ಳೆಯದು. ಇಟ್ಬಿಟ್ಟು ಆಮೇಲೆ ಮನೆಯ ಒಳಗಡೆ ತಗೊಂಡು ಬಂದುಬಿಟ್ಟಿದೆ, ಮನೆಯ ಸದಸ್ಯರೆಲ್ಲರೂ ಸ್ವಲ್ಪ ಸ್ವಲ್ಪ ಅದನ್ನು ನೀವು ತಗೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಯುತವಾಗಿರ್ತೀರ.
ಅದೊಂದು ಪರಿಹಾರ ಆದರೆ ಒಂದು ಐದು ಹತ್ತು ನಿಮಿಷ ನಿಂತ್ಕೊಂಡಿದ್ದೆ ಚಂದ್ರನ ಮುಂದೆ, ಅಂದರೆ ಚಂದ್ರನು ಒಂದು ಪ್ರಕಾಶಮಾನವಾಗಿ ಬೆಳಗ್ತಾ ಇರ್ತಾನೆ. ಆ ತಂದೆಯ ಹತ್ತಿರ ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬಹುದು. ಈ ಪರಿಹಾರಗಳಾದಮೇಲೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಶುಚಿಯನ್ನು ಕಾಪಾಡ್ಕೊಳ್ಬೇಕು. ಅದು ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಕೆಳಗಡೆ, ಗ್ಯಾಸ್ ಮೇಲೆ ನಾವು ಅನ್ನ ಮಾಡಿದರೆ, ಹಾಲು ಚೆಲ್ಲಿದರೆ, ಅಡುಗೆ ಮಾಡಿ ಎಲ್ಲ ಥರದ ಜಿಡ್ಡು ಅದ್ರ ಮೇಲೇ ಇದ್ದರೆ ಲಕ್ಷ್ಮೀ ದೇವಿ ಇರೋದಿಲ್ಲ. ಕ್ಲೀನಾಗಿ ಆ ಟೈಮ್ಗೆ ಆ ಟೈಮ್ಗೆ ಒರೆಸ್ಕೊಂಡು ಬಿಡಿ. ಮಸಿ ಬಟ್ಟೆಗಳು ಅಂತಂದ್ಬಿಟ್ಟು ಹಂಗೆ ಇಟ್ಬಿಟ್ರೆ, ಒಗೆದುಕೊಳ್ದೆ ನೀಟಾಗಿ ಇಟ್ಕೊಳ್ದೆ ಆ ಥರ ಇದ್ದರೆ ನಮ್ಗೆ ಆರೋಗ್ಯ ದೃಷ್ಟಿಯಿಂದ ಕೂಡ ಇರೋದಿಲ್ಲ ಚೆನ್ನಾಗಿ. ಹಾಗೆ ಅಲಕ್ಷ್ಮಿ ಅನ್ನೋದು ಎಲ್ಲಿ ಕೊಳಕು ಇರುತ್ತೋ ಆ ಪ್ರದೇಶದಲ್ಲಿ ಬಂದು ವಾಸ ಮಾಡ್ತಾಳೆ. ಆ ತಾಯಿ ಅಲ್ಲಿದ್ದರೆ ಮಹಾಲಕ್ಷ್ಮಿ ಬರೋದಿಲ್ಲ. ಅದಕ್ಕೋಸ್ಕರ ಇದನ್ನು ನೀವು ಮಾಡ್ಕೊಳ್ಳಿ. ಹಾಗೆ ಖಾರ ಹಾಗೂ ಹುಳಿ ಇವೆರಡೂ ಕಂಡ್ರೆ ಅಲಕ್ಷ್ಮಿಗೆ ತುಂಬ ಪ್ರೀತಿಕರ. ಅದನ್ನು ಇಟ್ಟಾಗ ತಗೊಂಡು ಹೋಗ್ಬಿಡ್ತಾಳೆ. ಆ ಜಾಗದಲ್ಲಿ ಆ ತಾಯಿ ನಿಲ್ಲೋದೇ ಇಲ್ಲ. ಆಗ ಲಕ್ಷ್ಮೀದೇವಿ ಬರ್ತಾಳೆ, ಜಗನ್ಮಾತೆ ನಮ್ಮ ಮನೆಯಲ್ಲಿ ಬಂದು ಸ್ಥಿರವಾಗಿ ನೆಲೆಸ್ತಾಳೆ. ಎಲ್ಲ ರೀತಿ ನೀವು ಒಂದು ನೀಟಾಗಿ ಇಟ್ಕೊಂಡು ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಒಂದು ಪ್ಲೇಟನ್ನು ತಗೊಳ್ಳಿ. ಯಾವುದು ನಿಮಗೆ ಅವೈಲಬಲ್ ಇರುತ್ತೋ ಆ ಪ್ಲೇಟಲ್ಲೇ ಒಣಮೆಣ್ಸಿನ್ಕಾಯಿ ನಾಲ್ಕು ಹಾಕ್ಕೊಳ್ಳಿ. ತುಳಸಿ ದಳಗಳನ್ನು ಸ್ವಲ್ಪ ಬೇಗನೆ ತೆಗೆದಿಟ್ಕೊಂಡಿರಿ. ಪೂಜೆಗೆ ಬಳಸುವಂಥ ಗಿಡದಲ್ಲಿ ಕಿತ್ಕೊಳ್ಳೋದಕ್ಕೆ ಹೋಗಬೇಡಿ. ಪೌರ್ಣಮಿಯ ದಿನ ತುಳಸಿ ಗಿಡಕ್ಕೆ ತುಂಬ ಶಕ್ತಿ ತುಂಬಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಲೆಗಳನ್ನು ಮಾತ್ರ ತಗೊಂಡ್ರೆ ಸಾಕಾಗುತ್ತೆ. ಒಂದು ಬಿಳಿಯ ಹೂವು, ಬಿಳಿಯ ರೋಸ್ ಆಗಿರಬಹುದು, ಮಲ್ಲಿಗೆ ಆಗಿರಬಹುದು, ದಾಸವಾಳ ಆಗಿರಬಹುದು, ಅಥವಾ ನೀವು ಚಾಮಂತಿ ಆಗಿರಬಹುದು, ಯಾವುದೇ ಒಂದು ಬಿಳಿಯ ಕಲರಲ್ಲಿ ಇದ್ದರೆ ತಗೊಳ್ಬಹುದು. ಒಂದು ಹೂವನ್ನು ಇಡಿ. ಆಗ ಒಂದು ರೂಪಾಯಿ ಕಾಯಿನು ಮರೆಯದೆ ಇದ್ರ ಮೇಲೆ ಇಡಬೇಕು. ಏನೇ ಒಂದು ನಾವು ಪರಿಹಾರಗಳನ್ನು, ಈ ರೆಮಿಡಿಗಳನ್ನು ಮಾಡಿಕೊಳ್ಳುವಾಗ, ಅದು ಎಕ್ಸ್ಪೆಷಲಿ ಅಮಾವಾಸ್ಯೆ ಪೌರ್ಣಮಿಯ ದಿನಗಳಲ್ಲಿ ನೀವು ಒಂದು ರೂಪಾಯಿ ಕಾಯಿನಿಂದ ಮಾಡಿಕೊಳ್ಳುವ ಪರಿಹಾರ ಬಹಳ ಬೇಗ ನಮ್ಮ ಕೈ ಹಿಡಿಯುತ್ತೆ. ಇಷ್ಟು ಇದನ್ನೆಲ್ಲ ಇಟ್ಕೊಂಡ್ಬಿಟ್ಟಿದ್ದೆ. ಮನೆಯೆಲ್ಲ ಒಂದು ರೌಂಡ್ ಹಾಕಿ, ನಿಮ್ಮ ಹಾಲು, ಕಿಚನ್ನು, ಲಿವಿಂಗ್ ರೂಮ್ ಈ ಥರ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಪ್ಲೇಟನ್ನು ಇಟ್ಕೊಂಡು ಒಂದು ರೌಂಡ್ ಹಾಕುವಾಗ ಮನೆಯಲ್ಲಿ ಏನೇ ಒಂದು ಕೆಟ್ಟ ದೃಷ್ಟಿಗಳಿದ್ರೂ ಕೂಡ ಅದೆಲ್ಲ ಹೋಗಲಿ, ಸಕಾರಾತ್ಮಕವಾಗಿ ನಮ್ಮ ಮನೆಯಲ್ಲಿ ವಾತಾವರಣ ಅನ್ನೋದು ಸದಾಕಾಲ ಕಾಪಾಡು ತಾಯಿ, ಸುಖ ಶಾಂತಿ ನೆಮ್ಮದಿ ಅನ್ನೋದು ನಮ್ಮ ಮನೆಗೆ ಕೊಡು ತಾಯಿ ಅಂತ ಕೇಳ್ಕೊಳ್ತಾ ಇದನ್ನು ತಗೊಂಡೋಗಿ ಸ್ಟವ್ ಕೆಳಗಡೆ ಇಡಬೇಕು. ಅದಕ್ಕೂ ಮುಂಚೆ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರಿ, ಸ್ಟವ್ ಕೆಳಗಡೆ ಇಡಿ.
ಲಕ್ಷ್ಮೀದೇವಿ ಕಿಚನ್ನಲ್ಲಿ ಇರ್ತಾಳೆ ಸ್ನೇಹಿತರೆ, ಬರ್ತಾಳೆ ಆ ತಾಯಿ ಅಲ್ಲಿಗೆ. ಅದಕ್ಕೋಸ್ಕರ ನೀವು ಆ ಲಕ್ಷ್ಮಿಯನ್ನು ತೊಲಗಿಸ್ಬೇಕು. ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿರಬೇಕು. ಯಾರಿಗೆ ಬೇಡ ಲಕ್ಷ್ಮೀದೇವಿ ಹೇಳಿ? ಎಲ್ರಿಗೂ ಬೇಕು. ನಾವು ಮಾಡುವ ಕೆಲಸ, ಅದರಲ್ಲಿ ನಿಯತ್ತು, ನಂಬಿಕೆ ಇದೆಲ್ಲ ಇಟ್ಕೊಂಡಿದ್ರೆ ಈ ರೀತಿಯ ಪರಿಹಾರಗಳು ಕೂಡ ಬೇಗ ಕೈ ಹಿಡಿಯುವಂಥದ್ದಾಗುತ್ತೆ. ಮಾಡ್ಕೊಳ್ಳಿ. ಮತ್ತು ಇದನ್ನು ಮಾಡಿದಾಗ ರಾತ್ರಿ ಎದ್ದು ಹೋಗೋದು, ಅರ್ಧ ರಾತ್ರಿ ನೋಡೋದು, ಮಾಡೋದು, ಈ ಥರ ಎಲ್ಲ ಏನೂ ಮಾಡಬಾರ್ದು. ಒಂದು ಸಾರಿ ಪರಿಹಾರ ಮಾಡ್ಕೊಂಡ್ಮೇಲೆ ಮಾರನೇ ದಿನ ನೀವು ಅದನ್ನು ತೆಗೆದುಬಿಟ್ಟು ಒಂದು ಕವರಲ್ಲಿ ಹಾಕಿ ಹರಿಯುವ ನೀರಿಗೆ ಬಿಡಬೇಕಾಗುತ್ತೆ. ಗಮನದಲ್ಲಿಟ್ಕೊಳ್ಳಿ, ಎಲ್ಲ ಸಮಸ್ಯೆಗಳು ಕೂಡ ಅದನ್ನು ಅಬ್ಸರ್ವ್ ಮಾಡಿರುತ್ತೆ, ಎಳ್ಕೊಂಡು ಹೋಗುತ್ತೆ ಪೌರ್ಣಮಿಯ ದಿನ. ಅದಕ್ಕೋಸ್ಕರ ರಾತ್ರಿ ನೀವು ಇದನ್ನು ತಪ್ಪದೇ ಮಾಡಿಕೊಂಡು ಮಾರನೆಯ ದಿನ ಕವರಲ್ಲಿ ಹಾಕ್ಬಿಟ್ಟಿದೆ ಹರಿಯುವ ನೀರಿಗೆ ಬಿಡಿ. ಬಿಟ್ಬಿಟ್ಟು ಇನ್ನು ಮನೇನ ನೀವು ಸ್ವಲ್ಪ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿಬಿಟ್ಟು ಒರೆಸ್ಕೊಳ್ತೀರಾ. ಮನೆಯನ್ನು ನೀಟಾಗಿ ಒರೆಸ್ಕೊಂಡು ಇನ್ನು ನಿಮ್ಮ ಪೂಜೆ ಪುನಸ್ಕಾರ ದಿನಚರಿ ಯಾವ ಥರ ಇರುತ್ತೋ ಅದನ್ನು ಮಾಡ್ಕೊಳ್ಬಹುದು. ಈ ಪೌರ್ಣಮಿಗೆ ಈ ಪರಿಹಾರಗಳು ತುಂಬ ಚೆನ್ನಾಗಿ ನಿಮಗೆ ವರ್ಕ್ ಆಗುತ್ತೆ. ಆ ಒಂದು ರೂಪಿನೂ ಕೂಡ ದಾನ ಮಾಡಬೇಕು ಸ್ನೇಹಿತರೆ. ಇನ್ನು ಮಿಕ್ಕಿದ್ದೆಲ್ಲ ವಸ್ತುಗಳನ್ನ ನೀವು ಹರಿಯುವ ನೀರಿಗಾಕಿ ಒಂದು ರೂಪಾಯಿ ಮಾತ್ರ ದಾನ ಮಾಡಿ. ಯಾಕಂದರೆ ಎಲ್ಲ ಸಮಸ್ಯೆಗಳಿಗೂ ಕೂಡ ದಾನ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಶ್ರೇಷ್ಠವಾದ ದಾನ ಅಂತ ಹೇಳ್ತೀವಿ. ಸಮಸ್ಯೆಗಳು ಬಗೆಹರಿದು ನಮಗೆ ಎಲ್ಲ ರೀತಿಯ ಒಂದು ಸೌಭಾಗ್ಯ ಅನ್ನೋದು ಸಿಗುವಂಥದ್ದಾಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.